ಹಿರೇಮಠ ಏನದಲ್ಲ, ನನ್ನ ಅತ್ಯಂತ ಆತ್ಮೀಯ ಗೆಳೆಯ. ನಾವೆಲ್ಲ ಜೊತೆ ಇದ್ದಂಥವ್ರು, ಬಹಳ ವರ್ಷದಿಂದ ನಮ್ಮ ಜೊತೆ ಇದ್ದು ನಾವೆಲ್ಲ ಕೂಡಿ ಪಕ್ಷ ಕಟ್ಟಿದಂಥವ್ರು. ಜೊತೆಗೆ ನಮ್ಮ ಪಕ್ಷದ ಕಾರ್ಪೊರೇಟರ್ ಕೂಡ ಹೌದು. ಬಹಳ ಒಳ್ಳೆ ವ್ಯಕ್ತಿ. ಅವನ ಮಗಳಿಗೆ ಆಗಿದ್ದೇನು ನಮ್ಮ ಮಗಳಿಗೆ ಆದಂಗ ಅದು. ನಾವ್ ಯಾರು ಅದ್ರ ಬಗ್ಗೆ ಎರಡನೇ ಮಾತು ಮಾತಾಡಂಗಿಲ್ಲ. ಯಾಕಂದ್ರೆ ಒಬ್ಬ ವಿದ್ಯಾವಂತ ಯೂತ್ ಇದ್ಲು, ಅದನ್ನೆಲ್ಲ ನೋಡೋಂಥ ಟೈಮಲ್ಲಿ ನಮಗ್ ಕೂಡ ಅವತ್ತ ನಾ ಫಸ್ಟ್ ಫೋನ ನಾನು ಹಚ್ಚಿ, ಅದು ನಂಗೆ ನ್ಯೂಸ್ ಬಂದ ತಕ್ಷಣ ಹಚ್ಚಿದ್ದೆ ಇಮೇಟ್. ಅವ್ನು ಅವ್ರ ಕೂಡ ನಿರಂಜನ್ ಕೂಡ ಮಾತಾಡಿದೆ ನಾ. ಯಾಕಂದ್ರೆ ಇದು ಆದಂಥ ಘಟನೆ ಅಂತೂ ನಾವ್ಯಾರು ಇದನ್ನ
ಒಪ್ಪೋದಿಲ್ಲ.
ಒಪ್ಪಂಗಿಲ್ಲ. ಈ ಘಟನೆ ಅಂತೂ ಯಾರು ಒಪ್ಪಂಗಿಲ್ಲ. ಬಟ್ ಇವತ್ತು ದುರಾದೃಷ್ಟ ಈ ರಾಜಕೀಯ ಪಕ್ಷಗಳು ಅದನ್ನ ಬೆಳೆಸ್ಕೊಳ್ಳೋ ಅದನ್ನ ಬಳಸ್ಕೊಳ್ಳುವಂತ ರೀತಿ ನೋಡಿದಂತ ಟೈಮಲ್ಲಿ ಇದು ಚುನಾವಣೆಗೆ ಒಂದು ಆಹಾರ ಮಾಡಿಕೊಟ್ಟುವಂತ ವ್ಯವಸ್ಥೆ ಮಾಡ್ಕೊಳ್ಳುವಂತ ವ್ಯವಸ್ಥೆ ಐತಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಯಾವುದೋ ಜಾತಿ ಮೇಲೆ ಹೋಗಿ ಅದನ್ನ ಮಾಡುವಂಥದ್ದು, ಆ ಜಾತಿಯವರು ಕೂಡ ಹುಬ್ಳಿ ಅಂಜುಮಣ್ಣವರಾಗ್ಲಿ ಆ ಸಮಾಜದವರಾಗ್ಲಿ ಕೂಡ ಆ ಸಮಾಜದವ್ರು ಕೂಡ ಯಾರು ಒಪ್ಪಿಲ್ಲ ಅದನ್ನ. ಆ ಸಮಾಜದವ್ರು ಕೂಡ ಯಾರು ಒಪ್ಪಿಲ್ಲ. ಇಂಥ ಕೆಲಸಕ್ಕೆ ಯಾರು ಒಪ್ಪಂಗಿಲ್ಲ, ಯಾವ ಸಮಾಜ ಕೂಡ ಒಪ್ಪಂಗಿಲ್ಲ. ಅವರು ನಮ್ಮಂಗೆ ಮನುಷ್ಯರ, ಅವರು ನಮ್ಮಂಗೆ ಮನುಷ್ಯರ, ಬಟ್ ಯಾರು ಒಪ್ಪಕ್ ಸಾಧ್ಯ ಇಲ್ಲ. ಆದ್ರೆ ಅದನ್ನ ರಾಜಕೀಯವಾಗಿ ಉಪಯೋಗಿಸ್ಕೊಳ್ಳೋದ್ಲ ಇದು ಬಹಳ ಚಿಲ್ಲರೆ ಕೆಲಸ ಅನ್ಸಾತೈತಿ ಇವತ್ತು. ಅದು ನೋಡಿದಾಗ ಬಹಳ ಮನಸ್ಸಿಗೆ ನೋವಾಗುವಂತ ಕೆಲಸ ಇವತ್ತು.
ಹ್ಮ್ ಹ್ಮ್
ಯಾವ್ದೋ ಯಾರ್ದೋ ಮನ್ಯಾಗ ಸತ್ತಂತಂದ್ರೆ ನೀವು ಅದನ್ನ ತಗೊಂಡು ಇದನ್ನ ಆಹಾರವಾಗಿ ಬಳಸ್ಕೊಳಕತ್ತಾರಲ್ಲ, ಇದು ನಿಜವಾಗಿ ಮಾನವೀಯತೆ ಇಲ್ಲಂತ ಕೆಲಸ ಇದು.
ಹ್ಮ್ ಬಟ್ ಈ ಪ್ರಕರಣವನ್ನು ಈ ಪ್ರಕರಣವನ್ನು ಬಿಜೆಪಿ ಜೀವಂತವಾಗಿ ಇರಿಸ್ತಾ ಇದೆ ಪ್ರತಿದಿನನೂ ಕೂಡ.
ಅಲ್ಲ, ಜೀವಂತ ಆಗಿರ್ತಾರ ಅವ್ರಿಗೆ. ಅದನ್ನ ಬಿಟ್ರೆ ಅವ್ರು ಬಂದಿದ್ದ ಅದ್ರಾಗ. ಯಾಕಂದ್ರೆ ಅವ್ರು ಸ್ಟಾರ್ಟ್ ಆಗಿದ್ದ ಈದ್ಗಾ ಮೈದಾನದಿಂದ, ಆಮೇಲೆ ಬಾಬಾ ಬುಡನ್ಗಿರಿ, ಆಮೇಲೆ ಇದು ಏನದ ಅಯೋಧ್ಯೆ, ಇವೆಲ್ಲ ಬಂದಂತ ಇದರಿಂದನೇ ಬಂದಂತಲ್ಲ. ಬರೀ ಇದರಿಂದ ಜನರ ಮನೋಭ ಮನಸ್ಸು ಸ್ಥಿತಿಯನ್ನು ಬದಲಾವಣೆ ಮಾಡುವಂತದನ್ನ ಮಾತ್ರ ಉಪಯೋಗಿಸ್ತಾರೆ. ಇಂಥವನ್ನ ಉಪಯೋಗಿಸ್ಕೊಳ್ಳೋದು ಜನ ಕೂಡ ಇಂಥದಕ್ಕೆ ಒತ್ತು ಕೊಡಬಾರ್ದು ಅನ್ನುವಂಥದ್ದು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದ ಸುಟ್ಟು ಕಾನೂನು ಸುವ್ಯವಸ್ಥೆ ಇಲ್ಲ ಅಂತ,
ನಾವು ಯಾ ಸುವ್ಯವಸ್ಥೆ ನಮ್ ಹತ್ತು ಪಟ್ಟು ಸುವ್ಯವಸ್ಥೆ ಅವ್ರ ಅವ್ರ ಪರಿಸ್ಥಿತಿ ಯಾಕೆ ಕೆಟ್ಟಿತ್ತು ಎಲ್ಲಿ ಹೇಳ್ತೀರಿ ನೀವೆಲ್ಲ?
ಅಂದ್ರೆ ಹಿಂದೂ ಮುಸ್ಲಿಮ್ಸ್ಗೆ, ಹಿಂದೂ ಹುಡುಗರಿಗೆ ಸೇಫ್ಟಿ ಇಲ್ಲ ಅಂತ ಹೇಳಿ, ಸೇಫ್ಟಿ ಇಲ್ಲ ಅಂದ್ರೆ
ನೋ, ಇಂಪಾಸಿಬಲ್. ಅಂತದಕ್ಕೆ ಯಾವ್ದು ನಾವು ಒಪ್ಪಂಗಿಲ್ಲ, ಅಂತದಕ್ಕೆ ನಾವು ಅವಕಾಶನೂ ಕೊಡಂಗಿಲ್ಲ. ಯಾರ್ಯಾರು ಅವ್ರ ಸಮಾಜದ ಇರ್ತೈತೆ ಅವ್ರ ಸಮಾಜ ಪ್ರಕಾರ ಆಚರಣೆಗಳು ಮಾಡ್ಕೊಂತಿರ್ತಾರೆ. ಹೊರತುಪಡಿಸಿದ್ರೆ ಅಂತವಕ್ಕೆಲ್ಲ ನಾವ್ ಯಾಕೆ ಪ್ರೋತ್ಸಾಹ ಕೊಡೋಣ? ನಾವ್ಯಾರು ಹಿಂದೂಗಳಲ್ಲ, ಬಟ್ ಅಂತದಕ್ಕೆ ಯಾರು ನಾವು ಪ್ರೋತ್ಸಾಹ ಕೊಡಂಗಿಲ್ಲ. ಅಂತದಕ್ಕೆ ಯಾವತ್ತೂ ಸರ್ಕಾರ ಕೂಡ ನಮ್ಮ ಒಪ್ಪಂಗಿಲ್ಲ.
ಲವ್ ಜಿಹಾದ್ ಮತ್ತೆ ಆಕ್ಟಿವ್ ಆಗಿದೆ ಅಂತ ಕಾಂಗ್ರೆಸ್, ಲವ್ ಜಿಹಾದ್ ಮತ್ತೆ ಆಕ್ಟಿವ್ ಆಗಿದೆ ಅಂತ ಬಿಜೆಪಿ ಅವರು ಹೇಳ್ತಾರೆ ಸರ್.
ಅವ್ರು ಅವ್ರ ಅವ್ರಿಗೆ ಅಸ್ತ್ರನ ಅದು. ಅದನ್ನ ಬಿಟ್ರೆ ಏನ್ ಸಾಧನೆ ಏನ್ ಮಾಡ್ಯಾರ ಅಂತ ತೋರ್ಸನ್ರಿ ಅವ್ರಿಗೆ. ಸಾಧನೆ ಮಾಡಿದ್ರೆ ಸಾಧನೆಗಳನ್ನ ತೋರ್ಸನ್. ಈ ಜಿಲ್ಲಾದಾಗ ಎಂ ಪಿಗಳು ಇದ್ರ ಇಷ್ಟು ದಿವಸ, ಆ ಬಾಜು ಜಿಲ್ಲಾದಾಗ ನಮ್ಮ ಜಿಲ್ಲಾದಾಗ ಎಂ ಪಿಗಳು ಇದ್ರು ಧಾರವಾಡ ಜಿಲ್ಲೆಯಲ್ಲಿ ಏನ್ ಮಾಡ್ಯಾರ ಅವ್ರು? ನಮ್ಮ ನಾಡಿಗೆ ಕೊಡುಗೆ ಏನು ಅವ್ರದ್ದು? ಇವತ್ ನೋಡ್ರಿ, ನಿರುದ್ಯೋಗ ಯುವ ಯುವಕರ ಪರಿಸ್ಥಿತಿಗಳನ್ನ ನೋಡ್ಬಿಟ್ರೆ ನಾಲ್ಕು ಮಂದಿ ಡಿಗ್ರಿ ಆದಂತ ಯುವಕರಿದ್ರ ಆದ್ರೆ ಮೂರ್ ಮಂದಿಗೆ ಉದ್ಯೋಗ ಇಲ್ಲ. ಇಲ್ಲಿ ಸಾಕಷ್ಟು ಮಂದಿ ಯುವಕರು ನೋಡಿ, ಅವ್ರ ಪರಿಸ್ಥಿತಿಗಳೇನಾದ್ರು ನೋಡ್ರಿ. ನೀವು ಎಲ್ಲ ಯುವಕರದಿರಿ, ಯುವಕರ ಬಗ್ಗೆ ಸ್ಟಡಿ ಮಾಡ್ರಿ. ಇವತ್ತ ಯುವಕರಿಗೆ ಉದ್ಯೋಗ ಅವಕಾಶಗಳೇನ್ ಆಗ್ತಾವ, ನಿರುದ್ಯೋಗಿ ಪರಿಸ್ಥಿತಿ ಎಲ್ಲಿಗೆ ಬಂದೈತಿ, ರೈತರ ಪರಿಸ್ಥಿತಿಗಳೆಲ್ಲಿ ಬಂದಾವ, ಯಾರು ಹಚ್ಚಿ ವಿಚಾರ ಮಾಡತ್ತಾರ? ಇವತ್ತಿನ ಮಟ್ಟ ನೀವು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತಾರು ಮಂದಿ ಎಂ ಪಿಗಳಿದ್ರು, ಇಪ್ಪತ್ತಾರು ಮಂದಿ ಎಂ ಪಿಗಳಿದ್ರು. ಒಬ್ಬರ ಒಂದ್ಸಲ ಸಂಸದಾಗ ಮಾತಾಡಿದ್ ಕೇಳಿದ್ವಿ ಯಾವಾಗಾರ? ಪಾರ್ಲಿಮೆಂಟ್ನಾಗ ಒಂದ್ಸಲ ಮಾತಾಡಿದ್ ಯಾರು ಒಬ್ಬ ಮೀಡಿಯಾದವ್ರು ಹೇಳ್ಬಿಟ್ರಿ ನೋಡ್ರಿ. ನಮ್ಮ ರಾಜ್ಯ ಸಲುವಾಗ್ಲಿ, ಅವರ ಅವರ ಜಿಲ್ಲೆ ಸಲುವಾಗ್ಲಿ, ಅವ್ರ ಪಾರ್ಲಿಮೆಂಟ್ ಕ್ಷೇತ್ರ ಸಲುವಾಗ್ಲಿ ಒಂದ್ಸಲ ಒಬ್ಬರ ಮಾತಾಡಿದ್ದು ಒಂದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದ್ರೆ ಕೊಟ್ಟು ಬಿಡ ನಂಗೆ.
ಆಮೇಲೆ ಬರಗಾಲದಾಗ ಎಲ್ಲಿದ್ರು ಇವ್ರಲ್ಲ?
ಹ್ಮ್
ಮೊನ್ನೆ ನಮ್ಮ ಪರಿಸ್ಥಿತಿ ಬರ, ನಮ್ದೇನು ಇವತ್ತು ವಿಮೆ ತಗೊಳೈತಿ ರೈತರ ವಿಮೆ, ಅದನ್ನ ನಾವು ಕೋರ್ಟ್ ಮುಖಾಂತರ ಹೋಗಿ ತಗೊಳ್ಳಂತ ಪರಿಸ್ಥಿತಿ ಬಂತಲ್ಲ.
ಇವತ್ತು ಕೇಂದ್ರ
ಚಂಬರಾಜಪುರ ಚಂಬರಾಜಪುರ
ಸುಪ್ರೀಂ ಕೋರ್ಟ್ ಕೇಂದ್ರಕ್ಕೆ ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿ ಇವತ್ತು ನಮಗ ಇವತ್ತು ನೋಡಿದ್ರಲ್ಲ ನೀವು.
ಸಿಎಂ ನೇತೃತ್ವದಲ್ಲಿ ಪ್ರತಿಭಟನೆ ಆಗಿದೆ.
ಎಸ್,
ಬಟ್ ಅದರ ವಿರುದ್ಧ ಈಗಾಗಲೇ ಬಿಜೆಪಿ ಅವರು ಅಂತ ಡೇಂಜರ್ ಕಾಂಗ್ರೆಸ್ ಅಂತ ಅಭಿಯಾನ ಶುರುವಾಗಿದೆ.
ಅಯ್ಯೋ ಡೇಂಜರ್ ಕಾಂಗ್ರೆಸ್ ಕೋರ್ಟ್ ಡಿಸಿಷನ್ ಕೊಟ್ಟೈತ್ರಿ, ಅವ ಹೆಂಗ್ ಡೇಂಜರ್ ಕಾಂಗ್ರೆಸ್ ಆಕೈತಿ? ನಮ್ಮ ನ್ಯಾಯ, ನಮ್ಮ ರೈತರಿಗೆ ಬರ್ಬೇಕಂತ ಹಕ್ಕು, ನಮ್ಮ ನಮ್ಮ ರೈತರಿಗೆ ಬರ್ಬೇಕಂತ ಹಕ್ಕು, ನಮ್ಮ ರೈತರ ಪರ ನಮ್ಮ ಕೃಷ್ಣ ಬೈರೇಗೌಡರಿ, ನಮ್ಮ ಹಲವಾರು ಮಂದಿ ನಮ್ಮ ಪ್ರಿಯಾಂಕ ಖರ್ಗೆ ಅವರಾಗ್ಲಿ ಹಲವಾರು ಮಂದಿ ಹೋಗಿ ಸುಪ್ರೀಂ ಕೋರ್ಟಿಗೆ ಫೈಲ್ ಮಾಡಿ ಅವತ್ತು ನಾವು ಗೆದ್ದೇವಿ.
ನಮ್ಮ ಹಕ್ಕು. ಹ್ಮ್ ಸರ್, ಬೊಮ್ಮಾಯಿ ಸೇರಿದಂತೆ ಬೇರೆ ಬೇರೆ ನಾಯಕರಲ್ಲಿ ಹೇಳ್ತಾ ಇದ್ದಾರೆ, ಎಲೆಕ್ಷನ್ ಮುಗಿದಾದ ತಕ್ಷಣ ಒಂದ್ ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತ.
ಬೀಳುತ್ತೆ.
ನಿಜಾನಾ ಸರ್?
ಅದೆಲ್ಲ ನೋಡ್ರಿ ಸುಮ್ಮನೆ ಅವ್ರಿಗೆ ಅವ್ರಿಗೇನೈತಿ. ಆಮೇಲೆ ಯಾವತ್ತೂ ಬಂಡಲ್ ಬಾಯಿ ಹೇಳಕೊಂತ ಬಂದವರು, ಬಂಡ್ ಬಾಯಿ ಇದ್ರೆ ಹಿಂದೂ ಎಮ್ಮೆ ಅಂತಾರಲ್ಲ, ಹಂಗ ಇದ್ದ ಇದ್ದಂಗ ಅದಾರ ಅಷ್ಟ ಅವ್ರು.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಸ್ಟ್ರಾಂಗ್ ಆಗಿರುತ್ತೆ sir.
ಬೇರೆ ಏನೈತಿ, ಏನಿಲ್ಲ ಅವ್ರ ಪರಿಸ್ಥಿತಿ.
ಓಕೆ, ಹಂಗಾರೆ ಕಾಂಗ್ರೆಸ್ ಸರ್ಕಾರ safe sir?
Safe.
Congress ಸರ್ಕಾರ ಸೇಫು. ಈ ಸಲ ಇಪ್ಪತ್ತು ಸೀಟ್ ಮೇಲೆ ನಾವು ಗೆದ್ದು ಗೆಲ್ತೀವಿ.
Thank you sir.
Okay sir, thank you.